ಪಾಂಡವಪುರ ತಾಲೂಕಿನ ಕೋಡಳ್ಳಿ ಹೊಸೂರು ಗ್ರಾಮದಲ್ಲಿ ನರೇಗಾ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಇಪ್ಪತ್ತು ಲಕ್ಷ ರು ವೆಚ್ಚದ ಅನುದಾನದಲ್ಲಿ ನೂತನ ಅಂಗನವಾಡಿ ಕಟ್ಟಡದ ನಿರ್ಮಾಣ ಕಾಮಗಾರಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಕಳೆದ ಹಲವು ವರ್ಷಗಳಿಂದ ಶಿಥಿಲಗೊಂಡಿದ್ದ ಅಂಗನವಾಡಿ ಕಟ್ಟಡ ಕಟ್ಟಡವನ್ನು ತೆರವುಗೊಳಿಸಿ ಅದೇ ಸ್ಥಳದಲ್ಲಿ ನರೇಗಾ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಇಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ನೂತನ ಅಂಗನವಾಡಿ ಕಟ್ಟಡಕ್ಕೆ ಚಾಲನೆ ನೀಡಲಾಗಿದೆ. ಗುತ್ತಿಗೆದಾರರು ಆದಷ್ಟು ಬೇಗ ಕಾಮಗಾರಿ ಮುಗಿಸಿದರೆ ಬಾಡಿಗೆ ಕಟ್ಟಡದಿಂದ ಮಕ್ಕಳನ್ನು ನೂತನ ಅಂಗನವಾಡಿಗೆ ಸ್ಥಳಾಂತರ ಮಾಡಲಾಗುವುದು ಎಂದರು. ಈ ವೇಳೆ ಗುತ್ತಿಗೆದಾರ ಮಾಣಿಕ್ನಳ್ಳಿ ಅಶೋಕ್, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ರಮ್ಯಾ, ಸಹಾಯಕ ಇಂಜಿನಿಯರ್ ಕುಮಾರ್, ಟಿಎಸ್ ಛತ್ರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಲೀಲಾವತಿ, ಸದಸ್ಯರಾದ ಶಶಿಕಲಾ, ಮಂಜುನಾಥ್, ನಾಗರಾಜು, ಪಾಪೇಗೌಡ, ಕೆಎಸ್ ರವಿ, ಪಿಡಿಒ ಮಹೇಶ್ ಕುಮಾರ್, ಕಾರ್ಯದರ್ಶಿ ಎಂ ರಾಜು ಹಾಗೂ ಸ್ಥಳೀಯ ರೈತ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇವತ್ತು ಇಲ್ಲಿ ಕೋಡಳ್ಳಿ ಹೊಸೂರು ಗ್ರಾಮದಲ್ಲಿ ಆ, ಅಂಗನವಾಡಿನ ಹೊಸದಾಗಿ ಕಟ್ಟಕ್ಕೆ ಹಳೇದನ್ನ ಹೊಡೆದಾಕಿ ಇವತ್ತು ಆ, ಎಂಟು ಪ್ಲಸ್ ಹನ್ನೆರಡು ಈ ನರೇಗಾ ಮತ್ತು ಇದನ್ನು ಒಗ್ಗೂಡುವಿಕೆ ಮಾಡಿಸಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಈ ಕಾಮಗಾರಿನ ಚಾಲನೆ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಹಳೆ ಒಂದು ಶಿಥಿಲವಾದ ಒಂದು ಅಂಗನವಾಡಿ ಇತ್ತು, ಅದನ್ನು ಹೊಡೆದಾಕಿ ಹೊಸದಾಗಿ ಕಟ್ ಕಟ್ಟಿಸ್ತಾರೆ. ನಮಸ್ಕಾರ. ಇವತ್ತು ಇಲ್ಲಿ ಕೋಡಳ್ಳಿ ಹೊಸೂರು ಗ್ರಾಮದಲ್ಲಿ ಆ, ಅಂಗನವಾಡಿನ ಹೊಸದಾಗಿ ಕಟ್ಟಕ್ಕೆ ಹಳೇದನ್ನ ಹೊಡೆದಾಕಿ ಇವತ್ತು ಆ, ಎಂಟು ಪ್ಲಸ್ ಹನ್ನೆರಡು ಈ ನರೇಗಾ ಮತ್ತು ಇದನ್ನು ಒಗ್ಗೂಡುವಿಕೆ ಮಾಡಿಸಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಈ ಕಾಮಗಾರಿನ ಚಾಲನೆ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಹಳೆ ಒಂದು ಶಿಥಿಲವಾದ ಒಂದು ಅಂಗನವಾಡಿ ಇತ್ತು, ಅದನ್ನು ಹೊಡೆದಾಕಿ ಹೊಸದಾಗಿ ಕಟ್ ಕಟ್ಟಿಸ್ತಾರೆ. ನಮಸ್ಕಾರ.